ತೂಕ ಕಮ್ಮಿ ಮಾಡ್ತೀನಿ ಅನ್ನೋರಿಗೆ ಒಂದು ಸಿಂಪಲ್ ಆಗಿರುವಂಥ ಸಲಾಡ್ ಹೇಳ್ತಾ ಇದ್ದೀನಿ. Hi, welcome back to YouTube channel Mahakali Kai ರುಚಿಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇಲ್ಲಿ ತುಂಬ ವೇಟ್ ಆಗಿದೆ ನಮಗೆ, ಏನು ಮಾಡೋದಪ್ಪ ಅಂಥೇಳಿ ಯೋಚನೆ ಮಾಡ್ತಾಯಿದ್ರೆ, ದಿನ ನಾವು ಈ ಥರ ತರಕಾರಿ ಹಾಕಿ ಒಂದು ಸಲಾಡ್, ಹೆಸರು ಕಾಳು ಸಲಾಡ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ತಿಂದುಬಿಟ್ರೆ ತೂಕ ಅಂತೂ ತುಂಬಾ ಕಮ್ಮಿ ಆಗುತ್ತೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ತೂಕ ಕಡಿಮೆ ಮಾಡ್ತೀನಿ ಅನ್ನೋರಿಗೆ ಇಲ್ಲಿ ಹೆಸರು ಕಾಳ್ದು ಸಲಾಡ್ ಅಥವಾ ಇದನ್ನು ಮಾಡ್ತಾ ಇದ್ದೀನಿ ನೋಡಿ, ಉಸುಳಿ ಅಂತಲೂ ಕರಿತಾರೆ. ನಾನಿಲ್ಲಿ ನಿಮಗೆ ಹೆಸರು ಕಾಳಿಂದು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕ್ಯಾರೆಟ್ ತುರಿ ಕೂಡ ಹಾಕ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ಯಾರೆಟ್ ತುರಿನ ಹಾಕ್ಕೊಳ್ಳಿ. ಹಾಗೆ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಟಿರೋಂಥ ದ್ರಾಕ್ಷಿ. ಹಾಗೆ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋವಂಥದ್ದು, ಸಣ್ಣದು ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿರೋವಂಥದ್ದು, ಒಂದು ಸ್ವಲ್ಪ ಮುಳುಸೌತೆಕಾಯಿ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ದಾಳಿಂಬೆ. ದಾಳಿಂಬೆ ಹಾಕಬೇಕಾಗತ್ತೆ, ಚೆನ್ನಾಗಿರುತ್ತೆ ಹಾಕಿದರೆ. ನೋಡಿ, ಇಲ್ಲಿಗ ಇದಕ್ಕೆ ಸ್ವಲ್ಪ ನಾನಿಲ್ಲಿ ಇದನ್ನು ಹಾಕ್ತಾ ಕಾಳು ಮೆಣಸು ಪೌಡರ್ ಹಾಕಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಇಲ್ಲಾಂದರೆ ನೀವು ಬೇಕಾದರೆ ಕಟ್ ಮಾಡಿ ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ಸ್ವಲ್ಪ ಚಾಟ್ ಮಸಾಲೆ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಮಾಡ್ಕೊಂಡು ತಿನ್ನೋದ್ರಿಂದ ತೂಕ ಕಮ್ಮಿ ಆಗುತ್ತೆ. ತೂಕ ಜಾಸ್ತಿ ಬೇಕಂದರೆ ನಮಗೆ ಇಲ್ಲಿ ಕಾಯಿ ತುರಿ ಎಲ್ಲ ಹಾಕಬೇಕಾಗತ್ತೆ. ಇಲ್ಲಿ ತೂಕ ಕಮ್ಮಿ ಮಾಡೋದ್ರಿಂದ ನಾನಿಲ್ಲಿ ಕಾಯಿ ತುರಿ ಎಲ್ಲ ಹಾಕ್ತಾ ಇಲ್ಲ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ಇಲ್ಲಿ ನಮಗೆ ತೂಕ ಜಾಸ್ತಿ ಬೇಕು ಅನ್ನೋರು ನೀವು ಕಾಯಿ ತುರಿ ಯೂಸ್ ಮಾಡ್ಬೋದು. ನಾನು ಇಲ್ಲಿ ಕಾಯಿ ತುರಿನ ಹಾಕ್ತಾ ಇಲ್ಲ, ಅದು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಕಾಯಿ ತುರಿ ಹಾಕಿದರೆ ತೂಕನೂ ಜಾಸ್ತಿ ಆಗುತ್ತೆ, ಇದು ಆಗುತ್ತೆ. ಯಾಕಂದರೆ ಎಣ್ಣೆ ಪದಾರ್ಥ ಅಲ್ವಾ ಅದು. ಅದಕ್ಕಾಗಿ ತೂಕ ಕಮ್ಮಿ ಮಾಡ್ಕೋತೀನಿ ಅನ್ನೋರು ಈ ಥರ ನಾವು ಮಾಡ್ಕೊಂಡು ತಿನ್ಬೋದು. ಹೆಸರು ಕಾಳು ಮೊಳಕೆ ಕಟ್ಟಿದ್ದೇನೆ ತಿನ್ಬೇಕಂತೇನಿಲ್ಲ, ನೆನೆಸ್ಬಿಟ್ಟಾದರೂ ತಿನ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುವಂಥದ್ದು ಇದು. ನೋಡಿ, ಎಷ್ಟು ಮಸ್ತಾಗಿ. ಇಲ್ಲಿ ಕಾಯಿ ಮೆಣಸು ಕೂಡ ನೀವು ಕಟ್ ಮಾಡಿ ಹಾಕ್ಕೊಳ್ಳಿ ಬೇಕನ್ಸಿದ್ರೆ. ಇಲ್ಲಾಂದರೆ ನಾವು ಯಾಕಂದರೆ ಕಾಳು ಮೆಣಸು ಪೌಡರ್ ಹಾಕಿರೋದ್ರಿಂದ ಏನು ಬೇಕನ್ಸಲ್ಲ, ಸ್ವಲ್ಪ ಖಾರ ಖಾರವಾಗಿ ಇದ್ದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಸೂಪರಾಗಿದೆ ಅಲ್ಲ. ಈ ಥರ ಇದ್ದರೆ ಸಾಕು ನಿಮಗೆ. ಸರ್ವ್ ಮಾಡಿ ಈಗ ನಾನು ತೋರಿಸ್ತೇನೆ. ನೋಡಿ, ಇಲ್ಲಿ ಸರ್ವ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ಅಂತಲೇ ಹೇಳ್ಬೋದು, ಮಸ್ತಾಗಿರುತ್ತೆ ಇದು. ನೋಡಿ, ಇಲ್ಲಿ ತೂಕ ಕಮ್ಮಿ ಮಾಡೋರಿಗೆ ಒಂದು ಸಲಾಡ್ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.